ಕಾಂಗ್ರೆಸ್ನ ಶಾಸಕರಾಯ್ತು, ಈಗ ಸಚಿವರ ಸರದಿ. ಇವತ್ತಿನಿಂದ ಸಚಿವರ ಜೊತೆ ಸುರ್ಜೇವಾಲಾ ಸಭೆ ಇರುತ್ತೆ. ಸಚಿವರ ಜೊತೆ 1-to-1 meeting. CM ಕುರ್ಚಿ ಕಲಹದ ಮಧ್ಯೆ ಈಗ ಸರಣಿ ಮೀಟಿಂಗ್. ಶಾಸಕರ 1-to-1 meeting ನಡೆಸದಾಗಲೇ ಸಾಕಷ್ಟು ಬೆಳವಣಿಗೆಗಳು, ಚರ್ಚೆಗಳು ಆರಂಭ ಆಗಿದ್ವು. ಈಗ ಸಚಿವರ ಮೀಟಿಂಗ್ 1-to-1 ಇವತ್ತು ಬರ್ತಾರೆ ಉಸ್ತುವಾರಿ ಸುರ್ಜೇವಾಲಾ. ಇವತ್ತಿನಿಂದ ಸಚಿವರ ಜೊತೆ 1-to-1 ಸಭೆ ಇರುತ್ತೆ. ಸಚಿವರ ಜೊತೆ ಸುರ್ಜೇವಾಲಾ 3 ದಿನ ಮೀಟಿಂಗ್ ನಡೆಸ್ತಾರೆ. 3 ದಿನ ಸುರ್ಜೇವಾಲಾ ಸಚಿವರ ಜೊತೆ ಸಭೆ ನಡೆಸಿ ಅಭಿಪ್ರಾಯ ಸಂಗ್ರಹಿಸ್ತಾರೆ. ಬುಧವಾರ ಸಿಎಂ ಹಾಗೂ ಡಿಸಿಎಂ ಜೊತೆ ಸುರ್ಜೇವಾಲಾ ಚರ್ಚೆ ಇರುತ್ತೆ. ಸಚಿವರ ವಿರುದ್ಧ ಸಿಡಿದೆದ್ದಿದ್ದಾರೆ ಕೈ ಶಾಸಕರು. ಶಾಸಕರ ದೂರಿನ ಪಟ್ಟಿ ಮಾಡಿಕೊಂಡಿದ್ದಾರೆ ಸುರ್ಜೇವಾಲಾ. ಶಾಸಕರ ದೂರು ಆಧರಿಸಿ ಸಚಿವರ ಜೊತೆ ಸಭೆ ನಡೆಸೋದಕ್ಕೆ ನಿರ್ಧರಿಸಿದ್ದಾರೆ. ಶಾಸಕರ ದೂರುಗಳನ್ನ ಮುಂದಿಟ್ಕೊಂಡು ಚರ್ಚೆ ನಡೆಸ್ತಾ ಇದ್ದಾರೆ. ಇವತ್ತು ಸೇರಿದಂತೆ 3 ದಿನಗಳ ಕಾಲ ಸಚಿವರ ಜೊತೆ ಮೀಟಿಂಗ್ ಇರುತ್ತೆ. ಶಾಸಕರಿಂದ ಈಗಾಗಲೇ ಮಾಹಿತಿ ಸಂಗ್ರಹಿಸಿದ್ದಾರೆ. ಅವರ ದುಃಖ ದುಮ್ಮಾನಗಳೇನು, ದೂರುಗಳೇನು, ಇದರ ಬಗ್ಗೆ ತಿಳ್ಕೊಂಡಿದ್ದಾರೆ. ಬಹುತೇಕ ಶಾಸಕರು ಸಚಿವರ ವಿರುದ್ಧನೇ ದೂರು ಕೊಟ್ಟಿದ್ದಾರೆ. ಪ್ರತಿ ದೂರಿಗೆ ಉತ್ತರ ಪಡಿತಾರೆ ಉಸ್ತುವಾರಿ. ಯಾವ ಯಾವ ಶಾಸಕರು ಏನೇನು ಕಂಪ್ಲೇಂಟ್ ಮಾಡಿದ್ದಾರೆ, ಯಾರ ಮೇಲೆ ಮಾಡಿದ್ದಾರೆ, ಆ ದೂರುಗಳಿಗೆ ಸಚಿವರಿಂದ ಉತ್ತರ ಪಡೆದುಕೊಳ್ತಾರೆ. ಎಸ್, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ಮಾರುತೇಶ್. ಮತ್ತೊಂದ್ಸಲ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಶಾಸಕರ 1-to-1 meet ಆದಾಗ್ಲೇ ರಾಜ್ಯದಲ್ಲಿ ತುಂಬಾ ಹಲ್ಚಲ್ ಸೃಷ್ಟಿ ಮಾಡಿತ್ತು. ಈಗ ಸಚಿವರ 1-to-1 meeting ಏನ್ ಚರ್ಚೆ ಆಗತ್ತೆ? ಸ್ಪೆಷಲಿ ಶಾಸಕರ ದೂರುಗಳೇನಿದೆ ಅದೇ ಚರ್ಚೆಯ ಪಾಯಿಂಟ್ ಆಗಿರುತ್ತಾ?
ಖಂಡಿತ ಹೌದು ಭವನ. ಯಾಕಂದ್ರೆ ಸಚಿವರಿಂದ ಏನು ನಿಮ್ಮ ಬೇಡಿಕೆ ಏನು, ಡಿಮ್ಯಾಂಡ್ ಏನು ಅನ್ನುವಂಥ ಕೇಳುವಂಥ ಗೋಜಿಗೆ ಹೋಗಲ್ಲ. ಯಾಕಂದ್ರೆ ಆ ಸಮಸ್ಯೆಗಳು ಇರ್ತಕ್ಕಂಥದ್ದೆಲ್ಲರೂ ಕೂಡ ಶಾಸಕರಿಗೆ. ಹೀಗಾಗಿ ಶಾಸಕರು ವ್ಯಕ್ತಪಡಿಸಿರುವಂಥ, ಯಾಕಂದ್ರೆ ಕ್ಷೇತ್ರವಾರು ಮಾಹಿತಿಯನ್ನ ಸುರ್ಜೇವಾಲಾ ಅವರು ಡೀಟೇಲ್ ಆಗಿ ಅಂದ್ರೆ ಲಿಖಿತವಾಗಿ ನೋಟ್ ಮಾಡ್ಕೊಂಡಿದ್ದಾರೆ. ಯಾವ್ಯಾವ ಶಾಸಕರು ಏನೇನು ದೂರುಗಳನ್ನು ಹೇಳಿದ್ದಾರೆ ಮತ್ತು ಏನು ಡಿಮ್ಯಾಂಡ್ಗಳನ್ನು ಮಾಡಿದ್ದಾರೆ ಎಲ್ಲವನ್ನೂ ಕೂಡ ನೋಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ಜಿಲ್ಲಾ ಉಸ್ತುವಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಇಲಾಖೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವರ ಜೊತೆಗೆ ಇವತ್ತು ಮಧ್ಯಾಹ್ನದಿಂದ 1-to-1 meeting ಆರಂಭ ಆಗುತ್ತೆ. 12 ಗಂಟೆ ಸುಮಾರಿಗೆ ಬೆಂಗಳೂರಿಗೆ ಬರ್ತಾರೆ. 2 ಗಂಟೆಯಿಂದ ಸಚಿವರ ಜೊತೆಗಿನ 1-to-1 ಸಭೆ ಆರಂಭ ಆಗುತ್ತೆ. ಸೊ ಈಗ ಇರುವಂಥ ಕುತೂಹಲ ಏನು ಅಂದ್ರೆ, ಅಷ್ಟೂ ಮಂದಿ ಸಚಿವರನ್ನ ಕರೆದು ಮಾತನಾಡ್ತಾರಾ ಅಥವಾ ಯಾರ್ಯಾವ ಸಚಿವರ ಮೇಲೆ ದೂರುಗಳು ಶಾಸಕರು ಹೇಳಿದಾರೋ ಆ ಸಚಿವರನ್ನ ಮಾತ್ರ ಕರೀತಾರ ಅನ್ನುವಂಥ ಕುತೂಹಲಗಳು ಉಳಿದಿದ್ದಾವೆ. ಇದರ ಜೊತೆಗೆ KPCCಗೂ ಯಾವುದೇ ಸೂಚನೆಗಳನ್ನ AICC ಅವರು ಕೊಟ್ಟಿಲ್ಲ. ನೇರವಾಗಿ ಸಚಿವರುಗಳಿಗೆ ಕರೆ ಮಾಡಿ ನೀವು ಇಂಥ ಟೈಮ್ಗೆ ಬನ್ನಿ ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಯಾರ್ಯಾರು ಬರ್ತಾರೆ ಅನ್ನೋದ್ರ ಕುರಿತಾಗಿ ಲಿಸ್ಟ್ ಕೂಡ KPCCಗೆ ತಲುಪಿಸಿಲ್ಲ. ಅಂದ್ರೆ AICCಯೇ ನೇರವಾಗಿ ಸಚಿವರನ್ನ ಸಭೆಗೆ ಕರೆದು ವಿಚಾರಿಸ್ಕೊಳ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಶಾಸಕರ ಸಭೆಯಲ್ಲಿ ಆದಂಥದ್ದು, ಬಹುತೇಕ ಶಾಸಕರು ಸಚಿವರ ಬಗ್ಗೆ ದೂರಿನ ಸುರಿಮಳೆಗಳನ್ನೇ ಸುರಿಸಿದ್ದಾರೆ. ಅಂದ್ರೆ ಇಲಾಖೆವಾರು ಇರ್ಬೋದು, ಜೊತೆಗೆ ಜಿಲ್ಲೆಗಳಲ್ಲಿ ಯಾವ ರೀತಿ ತಾರತಮ್ಯ ಆಗ್ತಾ ಇದೆ ಅನ್ನುವಂಥದ್ದು ಇರ್ಬೋದು, ಅನುದಾನ ಕೊಡೋದಕ್ಕೆ ಇವರು ತೋರಿಸುವಂಥ ಉಡಾಫೆಗಳಿರ್ಬೋದು, ಇದರ ಜೊತೆಗೆ ವರ್ಗಾವಣೆ ಪತ್ರಗಳಿಗೆ ನಮ್ಮ ಶಾಸಕರು ಕೊಡುವಂಥ ಪತ್ರಗಳಿಗೂ ಕಿಮ್ಮತ್ತಿಲ್ಲ ಅನ್ನುವಂಥ ವಿಚಾರಗಳಿರ್ಬೋದು, ಅನುದಾನದ ವಿಚಾರದಲ್ಲಿ ನಮಗೊಂದು ಮತ್ತೊಬ್ಬರಿಗೊಂದು ರೀತಿ ತಾರತಮ್ಯಗಳು ನಡೀತಾ ಇದೆ ಅನ್ನುವಂಥದ್ದು ಇರ್ಬೋದು. ಈ ಎಲ್ಲ ವಿಚಾರಗಳ ಬಗ್ಗೆ ಸುರ್ಜೇವಾಲಾ ಸಚಿವರಿಂದ ವಿವರಣೆಯನ್ನ ಪಡೆದುಕೊಳ್ತಾರೆ. ಈಗ ಇರುವಂಥ ಕುತೂಹಲ ಭಾವನಾ, ಒಂದು ಕಡೆ ಕ್ಯಾಬಿನೆಟ್ ರೀಶಫಲ್ನ ಕಾರಣಕ್ಕಾಗಿ ಸಚಿವರಿಂದ 2 ವರ್ಷದ ರಿಪೋರ್ಟ್ ಅನ್ನು ಕೂಡ ಈಗಾಗಲೇ ಹೈಕಮಾಂಡ್ ತೆಗೆದುಕೊಂಡಿದೆ. ಈಗ ಶಾಸಕರಿಂದಲೂ ಕೂಡ ಅಭಿಪ್ರಾಯಗಳನ್ನು ಆಲಿಸಿದೆ. ಇವತ್ತು ಸಚಿವರಿಂದ ಇವತ್ತಿನಿಂದ ಆರಂಭ ಆಗುತ್ತೆ, 3 ದಿನ ಸಚಿವರಿಂದ ಅಭಿಪ್ರಾಯ ಕೂಡ ಸಂಗ್ರಹಿಸ್ತಾರೆ. ಬಹುಶಃ ಬರೀ ಅಭಿಪ್ರಾಯ ಸಂಗ್ರಹಿಸಿ ಸುರ್ಜೇವಾಲಾ ವರದಿ ಕೊಡ್ತಾರೋ ಅಥವಾ ನಿಮಗೆ ಗೇಟ್ ಪಾಸ್ ಕೊಡ್ತೀವಿ ಬದಲಾಯಿಸ್ಕೊಳ್ಳದೆ ಇದ್ರೆ ಅನ್ನುವಂಥ ವಾರ್ನಿಂಗ್ ಅನ್ನೇನಾದರೂ ಸಚಿವರಿಗೆ ಕೊಡ್ತಾರೋ, ಸೊ ಇದರ ಬಗ್ಗೆ ಇನ್ನೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಒಂದಂತೂ ಸ್ಪಷ್ಟ, ಕ್ಯಾಬಿನೆಟ್ ರೀಶಫಲ್ ಈ ವರ್ಷದ ಅಂತ್ಯಕ್ಕೆ ಆಗೋದೇ ಆದರೆ ಅದಕ್ಕೆ ಪೂರ್ವಭಾವಿ ತಯಾರಿಯಾಗಿಯೂ ಕೂಡ AICC ಈ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದೆ. ಆ ಕಾರಣಕ್ಕಾಗಿ ಸಚಿವರ ಜೊತೆಗೂ ಕೂಡ ಸಚಿವರ ಕಾರ್ಯವೈಖರಿಯ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದಾರೆ, ವರ್ಕ್ ರಿಪೋರ್ಟ್ ಅನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇಂಟರ್ನಲ್ಲಿ ಅವರೇ ಆಂತರಿಕವಾಗಿ ಸರ್ವೆ ಮಾಡಿಸೋದ್ರ ಮೂಲಕ ಯಾವ್ಯಾವ ಸಚಿವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇದರ ಜೊತೆಗೆ ಈಗ ಸಚಿವರ ಜೊತೆಗೂ ನೇರವಾಗಿ ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಏನು ಮಾಡಿದ್ದೀರಾ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಏನು ಮಾಡಿದ್ದೀರಾ, ಈ ಮಾಹಿತಿಗಳನ್ನು ಕೂಡ ತೆಗೆದುಕೊಳ್ತಾ ಇರೋದನ್ನು ಗಮನಿಸಿದ್ರೆ ಕಂಪ್ಲೀಟ್ ಆಗಿ ಎಲ್ಲ ಆಂಗಲ್ನಿಂದಲೂ ಸಚಿವರ ಮೌಲ್ಯಮಾಪನ ಅಂತೂ ನಿಶ್ಚಿತವಾಗಿ ಆಗ್ತಾ ಇದೆ ಭಾವನಾ.
ಓಕೆ, ಬರೀ ಮೌಲ್ಯಮಾಪನದ ಬಗ್ಗೆ ಇರತ್ತಾ ಅಥವಾ ರಾಜಕೀಯ ಸುದ್ದಿ ಏನಿದೆ, ಕುರ್ಚಿ ಬದಲಾವಣೆ ಸುದ್ದಿ, ಇದ್ರ ಬಗ್ಗೆನೂ ಏನಾದರೂ ಚರ್ಚೆಗಳಾಗತ್ತಾ?
ಇಲ್ಲ, ಆ ರೀತಿಯಾಗಿ ನೇರವಾಗಿ ಯಾರ ಶಾಸಕರ ಸಭೆ ಸಂದರ್ಭದಲ್ಲೂ ಕೂಡ ನೇರವಾಗಿ ಯಾರನ್ನೂ ಕೂಡ ಸಚಿವ ಅಂದ್ರೆ CM ಸ್ಥಾನದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಇರ್ಬೋದು, ಅಧಿಕಾರದ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಇರ್ಬೋದು, ಯಾವುದೇ ಅಭಿಪ್ರಾಯಗಳನ್ನು ಸುರ್ಜೇವಾಲಾ ಶಾಸಕರಿಂದ ಕೇಳಿಲ್ಲ. ಆದರೆ ಅದನ್ನು ಸೂಚ್ಯವಾಗಿ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಂದರೆ 2 ವರ್ಷದ ಸರ್ಕಾರದ ಕಾರ್ಯವೈಖರಿ ಹೇಗಿದೆ, ಸಮಾಧಾನ ಆಗಿದೆಯಾ ಇಲ್ವಾ, ಅಥವಾ ನೀವು ನಿರೀಕ್ಷೆ ಮಾಡಿದಂಥ ಅನುದಾನಗಳು ಸಿಗ್ತಾ ಇದೆಯಾ ಇಲ್ವಾ, ಸಚಿವರುಗಳು ನಿಮಗೆ ಪ್ರತಿಕ್ರಿಯಿಸ್ತಿದ್ದಾರಾ ಇಲ್ವಾ, ಅಂದರೆ 2 ವರ್ಷ ಸರ್ಕಾರ ಹೇಗೆ ಆಡಳಿತ ಮಾಡಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳುವಂಥ ಪ್ರಯತ್ನದ ಭಾಗವಾಗಿಯೂ ಕೇಳಿದ್ದಾರೆ.
ಓಕೆ,
ಇನ್ನೂ ಕೆಲ ಆಯ್ದ ಶಾಸಕರಿಗೆ ಈ ನಾಯಕತ್ವದ ಬದಲಾವಣೆ ವಿಚಾರ, CM ಕುರ್ಚಿಯ ಬದಲಾವಣೆ ವಿಚಾರದಲ್ಲಿ ಜನ ತಲೆ ಕೆಡಿಸ್ಕೊಂಡಿದ್ದಾರಾ, ನಿಮ್ಮ ಕ್ಷೇತ್ರದಲ್ಲಿ ಏನಾದರೂ ಅದರ ಇಂಪ್ಯಾಕ್ಟ್ಗಳನ್ನು ನೋಡ್ತಾ ಇದ್ದೀರಾ ಅನ್ನುವಂತ ಕೇಳಿದ್ದಾರೆ. ಅಂದ್ರೆ ನೇರವಾಗಿ ನೀವು ಅವ್ರನ್ನ ಬೆಂಬಲಿಸ್ತೀರಾ, ಇವ್ರನ್ನ ಬೆಂಬಲಿಸ್ತೀರಾ ಅಥವಾ ಬದಲಾವಣೆ ಮಾಡುವಂಥದ್ದು ಸರಿಯಾ ಇಲ್ವಾ ಅನ್ನೋದನ್ನ ಸುರ್ಜೇವಾಲಾ ಕೇಳಿಲ್ಲ. ಆದರೆ ಕೆಲ ಶಾಸಕರಿಗೆ ಇಂಡೈರೆಕ್ಟ್ ಆಗಿ ಒಂದಷ್ಟು ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಸೊ ಆ ಮಾಹಿತಿಯನ್ನ ಹೇಗೆ ಹೈಕಮಾಂಡ್ ಮುಂದೆ ಅವ್ರು ಪ್ರಚಾರ ಪಡಿಸ್ತಾರೆ ಅಥವಾ ಪ್ರಸ್ತುತ ಪಡಿಸ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ ಭಾವನಾ.
ಓಕೆ, ಎಸ್, ಧನ್ಯವಾದ ಮಾರುತೇಶ್.
ಇದು Asianet news network ಪ್ರಸ್ತುತಿ.